ನಮಸ್ತೆ. ಈ ದಿನ ಬೃಹತ್ ಮಟ್ಟದಲ್ಲಿ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನದಲ್ಲಿ ಎಲ್ಲ ಹಿರಿಯರು, ಗುರುಗಳು, ಸಾಹೇಬರೆಲ್ಲ ಸೇರ್ಕೊಂಡು ಪ್ರತಿಭಟನೆ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ತಮ್ಮ ಮನವಿ ಕೇಳಿ.
ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನು ವಿರೋಧಿಸಿ ಒಂದು ಬೃಹತ್ ಪ್ರತಿಭಟನೆ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ. ರಾಜ್ಯದಲ್ಲಿ ಬಂಜಾರ ಸಮಾಜ ಒಂದು ಬುಡಕಟ್ಟು ಸಮುದಾಯ. ಇವತ್ತು ಸ್ವಂತ ನೆಲೆ ಇಲ್ಲದೆ, ಸ್ವಂತ ಉದ್ಯೋಗವಿಲ್ಲದೆ ಇವತ್ತು ಹೊಟ್ಟೆಪಾಡಿಗಾಗಿ ಬೇರೆ ಬೇರೆ ಜಿಲ್ಲೆಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಇವತ್ತು ಬದುಕನ್ನ ನಡೆಸ್ತಾ ಇದ್ದಾರೆ. ಅಂತಹ ಬಂಜಾರ ಸಮಾಜ ಮತ್ತು ಬೋವಿ, ಕೊರಚ, ಕೊರಮ ಸಮಾಜಕ್ಕೆ ಇವತ್ತು ಒಳ ಮೀಸಲಾತಿ ವರ್ಗೀಕರಣದಲ್ಲಿ ಬಹಳ ದೊಡ್ಡ ಅನ್ಯಾಯ ಆಗಿದೆ. ಇವತ್ತಿನ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಹಾಲಿ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು, ಸಮಾಜದ ಮುಖಂಡರು ಈ ಒಂದು ಹೋರಾಟವನ್ನು ಬೆಂಬಲಿಸಿ ನಮ್ಮ ಮಹಾರಾಷ್ಟ್ರದ ರಾಷ್ಟ್ರೀಯ ಬಂಜಾರ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಕಿಶನ್ ಭಾವ್ ರಾಠೋಡ್ ಅವರು, ನಮ್ಮ ಪೌರಾಗಢ ಪೌರಾದೇವಿ ನಮ್ಮ ಸೇವಾಲಾಲ್ ಮಹಾರಾಜರ ಐಕ್ಯ ಸ್ಥಳದಿಂದ ನಮ್ಮ ಜಿತೇಂದ್ರ ಮಹಾರಾಜರವರು ಮತ್ತು ಅನೇಕ ನಮ್ಮ ಡಾಕ್ಟರ್ ಅವರು, ನಮ್ಮ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಡಾಕ್ಟರ್ ಆರ್.ವಿ. ನಾಯಕ್ ಅವರು ಕೂಡ ಬಂದಿದ್ದಾರೆ. ನಮ್ಮ ಬಿಜಾಪುರ ಭಾಗದ ನಮ್ಮ ತಾಯಂದ್ರು, ಮುಖಂಡರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ನಮಗೇನು ಅಂತ ಹೇಳಿದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ವರ್ಗೀಕರಣದಲ್ಲಿ ಏನು ಒಂದು ಅನ್ಯಾಯ ಆಗಿದೆ, ಆ ಒಂದು ಅನ್ಯಾಯವನ್ನ ಅವರು ಸರಿಪಡಿಸಬೇಕು, ಮೀಸಲಾತಿಯ ಪ್ರಮಾಣವನ್ನ ಹೆಚ್ಚಿಸಬೇಕು ಅಂತ ಹೇಳಿ ನಮ್ಮ ಒಂದು ಮನವಿ ಇದೆ. ಈಗಾಗಲೇ ಸರ್ಕಾರದ ಪರವಾಗಿ ನಮ್ಮ ಏನು ಸಚಿವರಾಗಿರ್ತಕ್ಕಂಥ ಶ್ರೀಯುತ ರಾಮಲಿಂಗಾರೆಡ್ಡಿ ಅವರು ನಮ್ಮ ಮನವಿಯನ್ನ ಸ್ವೀಕರಿಸಲಿಕ್ಕೆ ಬಂದಿದ್ರು. ನಾವು ಒಂದು ಗಡುವನ್ನು ಕೊಟ್ಟಿದ್ದೇವೆ ಸರ್ಕಾರಕ್ಕೆ. ಇನ್ನು ಒಂದು ವಾರ ನಾವು ಒಂದು ಗಡುವನ್ನು ಕೊಟ್ಟಿದ್ದೇವೆ. ಘನವೆತ್ತ ಸರ್ಕಾರ ಕೂಡಲೇ ನಮ್ಮ ಮೀಸಲಾತಿಯ ಪ್ರಮಾಣವನ್ನ ಹೆಚ್ಚಿಸಬೇಕು. ಈ ಬಂಜಾರ, ಬೋವಿ, ಕೊರಚ, ಕೊರಮ ಸಮಾಜಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನ ಕೊಡಬೇಕು ಅಂತ ಹೇಳಿ ಈ ಮೂಲಕವಾಗಿ ಒತ್ತಾಯ ಮಾಡ್ತಾ ಇದ್ದೇವೆ. ಬಂದಿರತಕ್ಕಂಥ ಎಲ್ಲ ನಮ್ಮ ಏನು ಹೋರಾಟಗಾರರು, ಬಂಜಾರ ಸಮಾಜದ ಎಲ್ಲ ಸದ್ಭಕ್ತರು, ಇವತ್ತು ಬಂದಿರತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆಯವರು ಕೂಡ ನಮಗೆ ಸಹಕರಿಸಿದ್ದಾರೆ. ಮಾಧ್ಯಮದ ಬಂಧುಗಳು, ಮಾಧ್ಯಮದ ಮಿತ್ರರು, ಇತರೆ ನಮ್ಮ ಎಲ್ಲ ಸಂಘಟಕರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಈ ಒಂದು ಪ್ರತಿಭಟನೆ ಯಶಸ್ವಿಯಾಗಿದೆ. ಇನ್ನು ಒಂದು ವಾರ ಗಡುವನ್ನು ಕೊಟ್ಟಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಮಾಲೋಚನೆಯನ್ನ ಮಾಡಬೇಕು, ಒಂದು ಗಂಭೀರವಾಗಿ ಈ ಸಮಾಜದ ಏನು ಮುಖಂಡರನ್ನ ಕರೆಸಿ, ಗುರುಗಳನ್ನ ಕರೆಸಿ ಒಂದು ಸಮಾಲೋಚನೆಯನ್ನ ಮಾಡಿ ಮರುಪರಿಶೀಲನೆ ಮಾಡಿ ನಮಗೆ ಒಂದು ಸಾಮಾಜಿಕ ನ್ಯಾಯ ಕೊಡಬೇಕು ಅಂತೇಳಿ ಈ ಮೂಲಕ ಗಣಪತಿ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೇನೆ.
40ರಿಂದ 50 ವರ್ಷದಿಂದ ಒಳ ಮೀಸಲಾತಿ ಜಾರಿಗೆಗೋಸ್ಕರ ಬಹಳಷ್ಟು ಹೋರಾಟ ಮಾಡ್ಕೊಂಡಿದೆ. ಈಗ ಇದು ಸಕ್ಸಸ್ ಆಗಿದೆ. ಬಟ್ ಏನು ಅಂದ್ರೆ ಒಂದು ಸಮುದಾಯನ ಬಹಳ ಕೇರ್ಲೆಸ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ.
ಮತ್ತು ಕರ್ನಾಟಕ ರಾಜ್ಯದಲ್ಲಿ ಬಂಜಾರ ಸಮಾಜ ಅಂತ ಹೇಳಿದ್ರೆ ಒಂದು ಬುಡಕಟ್ಟು ಸಮುದಾಯ. ಈ ಬುಡಕಟ್ಟು ಸಮುದಾಯ ಒಂದು ಕಾಲದಲ್ಲಿ ನಮ್ಮನ್ನು ಕೂಡ ಬಹಳ ಕೀಳಾಗಿ ನೋಡ್ತಾ ಇದ್ರು, ಕೀಳಾಗಿ ಕಾಣ್ತಾ ಇದ್ರು. ಇವತ್ತು ಏನು ಟಚಬಲ್ ಮತ್ತು ಅನ್ಟಚಬಲ್, ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಅಂತ ಹೇಳ್ತಾರೆ, ಅದರಲ್ಲಿ ನಾವು ಕೂಡ ಅಸ್ಪೃಶ್ಯರೇ. ಇವತ್ತು ನಮ್ಮನ್ನು ಕೂಡ ಮುಡಿಸ್ಕೊಳ್ತಾ ಇರ್ಲಿಲ್ಲ. ನಾವಿರೋದು ಎಲ್ಲಿ? ಗುಡ್ಡಗಾಡು ಪ್ರದೇಶಗಳಲ್ಲಿ, ಪಟ್ಟಣ ಪ್ರದೇಶದಿಂದ ನಾವು ಹೊರಗಡೆ ಇದ್ದೀವಿ. ಇವತ್ತು ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ, ಯಾವುದೇ ಸರಿಯಾದ ಒಂದು ಏನು ರೋಡ್ ಇಲ್ಲ, ಕರೆಂಟ್ ಇಲ್ಲ ಅಂತ ಒಂದು ಜಾಗದಲ್ಲಿ ಇವತ್ತು ತಾಂಡಗಳಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಘನವತ್ತ ಸರ್ಕಾರಕ್ಕೆ ಏನು ಕುಗ್ರಾಮಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಮಾಡ್ತೀವಿ ಅಂತ ಹೇಳಿ ಇಲ್ಲಿವರೆಗೂ ಅನುಷ್ಠಾನನೇ ಆಗಿಲ್ಲ. ಇವತ್ತು ಕೂಡ ನಮ್ಮ ಕುಗ್ರಾಮಗಳು ಕುಗ್ರಾಮಗಳಾಗಿಯೇ ಇದ್ದಾವೆ, ಯಾವುದೇ ಮೂಲಭೂತ ಸೌಕರ್ಯಗಳು ಸಿಕ್ಕಿಲ್ಲ. ಹಾಗಾಗಿ ನಮಗೆ ಮೀಸಲಾತಿಯಲ್ಲೂ ಕೂಡ ವಂಚನೆ ಆಗಿದೆ. ಇವತ್ತು ನಮ್ಮ ಪ್ರತಿಭಟನೆಯನ್ನು ಕೂಡ ಹತ್ತಿಕ್ಕುವಂತ ಒಂದು ಕೆಲಸವನ್ನ ಮಾಡಿದ್ರು. ನಮ್ಮ ಪಿ ರಾಜೀವ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ನಾವು ಅತ್ಯಂತ ಯಶಸ್ವಿ ಮಾಡಿದ್ದೇವೆ. ಒಂದಿಷ್ಟು ಸಮಯ ಅವಕಾಶವನ್ನು ಕೂಡ ಅವರಿಗೆ ಕೊಟ್ಟಿದ್ದೇವೆ. ಇದರಲ್ಲಿ
ಗುರುಗಳೇ, ಇನ್ನೊಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ಈ ಆಂಧ್ರ ಪ್ರದೇಶದಾಗ್ಲಿ ತಮಿಳುನಾಡಾಗ್ಲಿ ಅಲ್ಲಿ ಏನು ಆ ಮುಖ್ಯಮಂತ್ರಿಗೆ ಒಂದು ಒಳ ಮೀಸಲಾತಿ ಬಗ್ಗೆ, ಮೀಸಲಾತಿ ಬಗ್ಗೆ ನಾಲೆಡ್ಜ್ ಇಲ್ಲ ಅಂತ ಅವ್ರು ಬಹಳ ಆದಷ್ಟು ಶೀಘ್ರದಲ್ಲಿ ಮೀಸಲಾತಿ ಜಾರಿಗೆ ಕೊಟ್ಟು ಏನು ಒಂದು ಬಂಜಾರ ಸಮುದಾಯ ಆಗಲಿ ಮತ್ತೊಂದು ಸಮುದಾಯ ಆಗಲಿ ಎಲ್ಲರಿಗೂ ಒಂದು ಮೀಸಲಾತಿ ಅತಿ ಶೀಘ್ರದಲ್ಲೇ ತರಿಸ್ಕೊಟ್ರು. ಹೈದರಾಬಾದಲ್ಲಿ ಮಂದಕೃಷ್ಣ ಮಾದಿಗ ಅಂತಿದ್ದಾರೆ, ಅವರು ಎಲ್ಲಾ ಸಮುದಾಯಕ್ಕೂ ಮೀಸಲಾತಿ ಜಾರಿಗೆ ತರಿಸ್ಕೊಟ್ರು. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಹಳ ನಿರುತ್ಸಾಹ, ಏನ ಆಸಕ್ತಿನೇ ಇಲ್ಲವೇನೋ ಅನ್ಸುತ್ತೆ ಗುರುಗಳೇ.
ನಾಗಮೋಹನ್ ದಾಸ್ ಏನು ಅವರ ಒಂದು ವರದಿ ಇದೆ, ಸುಪ್ರೀಂ ಕೋರ್ಟ್ ಏನೋ ಒಂದು ಆದೇಶ ಮಾಡ್ತು. ಸುಪ್ರೀಂ ಕೋರ್ಟ್ ಹೇಳುತ್ತೆ ನಿಮ್ಮ ನಿಮ್ಮ ರಾಜ್ಯದ ವಿವೇಚನಕ್ಕೆ ಬಿಟ್ಟಿರ್ತಕ್ಕಂಥದ್ದು ಅಂತ ಹೇಳಿ ಹೇಳಿತು ಅಷ್ಟೇ. ನೀವು ಒಳ ಮೀಸಲಾತಿ ವರ್ಗೀಕರಣ ಮಾಡಿ ಅಂತ ಹೇಳಿ ಎಲ್ಲರೂ ಕೂಡ ಇವತ್ತು ನಾಗಮೋಹನ್ ದಾಸ್ ವರದಿ ಆಗಲಿ ಸುಪ್ರೀಂ ಕೋರ್ಟ್ ಆದೇಶ ಆಗಲಿ ಹೇಳಿಲ್ಲ. ನೀವು ವರ್ಗೀಕರಣ ಮಾಡೋದಾದ್ರೆ ಎಲ್ಲರಿಗೂ ಸಮಾನತೆ, ಸಾಮಾಜಿಕ ನ್ಯಾಯ, ಎಲ್ಲರಿಗೂ ಕೂಡ ಹಂಚಿಕೆಯನ್ನ ಸಮಾನವಾಗಿ ಮಾಡಿ ಅಂತ ಹೇಳಿ ಹೇಳಿದ್ರು. ಅದನ್ನ ಘನವತ್ತ ಸರ್ಕಾರ ಕೈಗೆತ್ಕೊಂಡ್ಬಿಟ್ಟು ಎ ಮತ್ತು ಬಿ, ಸಿ ಅಂತ ಹೇಳಿ ಮಾಡಿ ಮೂರು ಭಾಗಗಳನ್ನ ಮಾಡಿ ಇವತ್ತು ಪ್ರವರ್ಗ 1, ಪ್ರವರ್ಗ 2 ಅಂತ ಹೇಳಿ ಮಾಡಿದ್ದಾರೆ. ಇದರಲ್ಲಿ ನಮಗೆ ಏನು ಸರಿಯಾದಂತಹ ಒಂದು ಮೀಸಲಾತಿಯ ಪ್ರಮಾಣವನ್ನ ಹೆಚ್ಚಿಸಬೇಕು ಅಂತ ಹೇಳಿ ಘನವತ್ತ ಸರ್ಕಾರಕ್ಕೆ ಈ ಮೂಲಕವಾಗಿ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು. ಜೈ ಸೇವಾ.